ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhaktha ಅನ್ನುತ್ತಾ ಈ ಒಂದು ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ಒಂದು ಪ್ರಶ್ನೆ ಒಂದು ಉತ್ತರ, ಹಲವಾರು ಪ್ರಶ್ನೆ ಹಲವು ಉತ್ತರ ಕೊಡುತ್ತಾ ಈ ಒಂದು ಮೂಲ ಮೃತ್ತಿಕೆಯ ಬಗ್ಗೆ ತಿಳಿಸುವುದಾದರೆ ನೀವೆಲ್ಲ ಕೇಳಿದ್ರಿ ಒಂದು ಮೃತ್ತಿಕೆಯ ಮಹಿಮೆ ಹಾಗೂ ಅದನ್ನ ಹೇಗಿಟ್ಕೋಬೇಕು, ಮನೆಗೆ ತಂದ ಮೇಲೆ ಅದು ಹೇಗೆ ಉಪಯೋಗಿಸ್ಬೇಕು ಎಲ್ಲದನ್ನ ನಾವಿಲ್ಲಿ ಕೇಳೋಣ. ಮಂತ್ರಾಲಯದ ಒಂದು ಮೂಲ ಮೃತ್ತಿಕೆ ಬಹಳ ಒಂದು ಶ್ರೇಷ್ಠವಾದದ್ದು. ಇದರಲ್ಲಿ ವಿಜ್ಞಾನಿಗಳಿಂದ ಕೂಡ ಒಂದು ಕಂಡಿಡಲಾಗದಂತಹ ಒಂದು ಶಕ್ತಿ ಅದರಲ್ಲಿದೆ ಅಂತ ನಾನು ಕೇಳ್ಪಟ್ಟಿದ್ದೆ. ಸೊ ಆ ಒಂದು ಮೃತ್ತಿಕೆಯ ಒಂದು ಮಹಿಮೆಯನ್ನ ಹಾಗೂ ಹೇಗೆ ತಯಾರಿಸ್ತಾರೆ ಎಲ್ಲವನ್ನ ಶ್ರೀ ಕ್ಷೇತ್ರ ಬಾಶೆಟ್ಟಹಳ್ಳಿ ಶ್ರೀ ರಾಯರ ಮಠದ ಒಂದು ಆಚಾರ್ಯರಾದಂತಹ ಪೂಜ್ಯ ಗುರುರಾಚಾರ್ಯರ ಹತ್ರ ನಾವು ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈಗಾಗಲೇ ವರ ಕೊಟ್ಬಿಟ್ಟಿದ್ದಾರೆ ರಾಯರು, ಅವ್ರಿಗೆಲ್ಲರಿಗೂ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ರಾಯರ ಮೃತ್ತಿಕಾ ವಿಶೇಷವಾಗಿರ್ತಕ್ಕಂಥ ಮೃತ್ತಿಕಾ ಅದು. ರಾಯರಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ, ಏಕಾದಶಿ ದಿವಸ ಇಲ್ಲಾಂದ್ರೆ ಪೌರ್ಣಮಿ ಇಂಥ ದಿವಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ದಿನ, ಗುರು ಪೌರ್ಣಮಿ ಅಂತ ಪೌರ್ಣಮಿ ಅಂದಾಗ ರಾಯರ ಮೃತ್ತಿಕೆಯನ್ನ ವಿಶೇಷವಾಗಿ ಹೇಗೆ ತರ್ತಾರೆ ಅಂತ ಹೇಳಿದ್ರೆ, ತುಳಸಿ ವನ ಅಂತ ಇರುತ್ತೆ. ಆ ತುಳಸಿ ವನದಲ್ಲಿ ಹೋಗಿ ಸಾಕ್ಷಾತ್ ಗುರುಗಳೇ ರಾಮದೇವರನ್ನಿಟ್ಟು ಪೂಜೆಯನ್ನು ಮಾಡ್ತಾರೆ. ಆ ಪೂಜೆಯನ್ನು ಮಾಡಿ ಆ ಪೂಜೆಯ ಆ ಮೃತ್ತಿಕೆಯನ್ನ ಮಣ್ಣಿನ ಮೃತ್ತಿಕೆ ಅಂದ್ರೆ ಮಣ್ಣು ಅಂದ್ರೆ ನಮ್ಮಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ತುಳಸಿ ಮೃತ್ತಿಕೆ ಅಂತ ಕರಿತೀರಲ್ಲ, ಅದೇ ರೀತಿಯಾಗಿ ರಾಯರ ಮೃತ್ತಿಕೆ. ಆ ಮೃತ್ತಿಕೆಯನ್ನ ತೆಗೆದುಕೊಂಡು ಬಂದು ಅದನ್ನ ಸೋದಿಸ್ತಾರೆ, ಅದನ್ನೆಲ್ಲ ವಿಂಗಡಿಸಿ ಅದನ್ನೆಲ್ಲ ಒಂದು ರೀತಿಯಾಗಿ ಮಾಡಿ ಅದನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿತವನ್ನು ಮಾಡ್ತಾರೆ. ಅಂತಂದು ರಾಯರಿಗೆ ಅರ್ಪಿತ ಮಾಡಿ, ಆ ರಾಯರು ಹೇಗೆ ಅರ್ಪಿತ ಮಾಡ್ತಾರೆ ಅಂತ ಹೇಳಿದ್ರೆ, ರಾಯರ ಸ್ತೋತ್ರದಿಂದ ವಿಶೇಷವಾಗಿ 21 ಬಾರಿ, 41, 48 ಬಾರಿ ಈ ರಾಯರ ಸ್ತೋತ್ರವನ್ನು ಹೇಳ್ತಾರೆ. ಆ ರಾಯರ ಸ್ತೋತ್ರ ಹೇಳುತ್ತಾ ಹೇಳುತ್ತಾ ಹೇಳುತ್ತಿದ್ದಾಗಲೇ ಆ ರಾಯರ ಅನುಗ್ರಹ ಆ ಮೃತ್ತಿಕೆಯಲ್ಲಿ ಬಂದು ಕೂತ್ಕೊಂಡ್ಬಿಡುತ್ತೆ ವಿಶೇಷವಾಗಿ. ಅಂತಹ ಗುರುಗಳ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ, ಅಂತಹ ಗುರುಗಳ ಒಂದು ಮೃತ್ತಿಕಾ ಸನ್ನಿಧಾನ. ಮತ್ತೆ ಆ ರಾಯರಿಗೆ ಅರ್ಪಿತ ಮಾಡಿದಾಗ ಮುಂಚೆನೆ ಅದರ ನರಸಿಂಹದೇವರಿಗೆ ಅರ್ಪಿತ ಮಾಡ್ತಾರೆ. ಮತ್ತೆ ಮೂಲರಾಮದೇವರು ವಿಶೇಷವಾಗಿ ಪೂಜೆ ಮಾಡಿ ಬಂದಿರತಕ್ಕಂಥವ್ರು. ಆ ಉದ್ದೇಶಕ್ಕೋಸ್ಕರವಾಗಿ ಪ್ರಥಮ ಹನುಮಂತ ದೇವರಿಗೂ ಅರ್ಪಿತ ಮಾಡ್ತಾರೆ. ತದನಂತರ ರಾಯರಿಗೆ ಅದನ್ನು ಅರ್ಪಿತ ಮಾಡಿ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ವಾಗೀಂದ್ರ ತೀರ್ಥರಿಗೂ ಅರ್ಪಿತ ಮಾಡಿ ಆ ವಿಶೇಷವಾಗಿರ್ತಕ್ಕಂಥ ಆ ಮೃತ್ತಿಕೆಯನ್ನ ಆ ಪ್ರತಿಯೊಬ್ಬರಿಗೂ ಆ ಮೃತ್ತಿಕೆಯನ್ನ ಕೊಡ್ತಾರೆ.
ಅದು ಮೃತ್ತಿಕೆಯನ್ನು ಅಲ್ಲಿ ಮಂತ್ರಾಲಯದಲ್ಲಿ ಒಳಗಡೆ ಮೃತ್ತಿಕೆಯನ್ನು ಕೊಟ್ಟಾಗ ಆ ಮೃತ್ತಿಕೆಯನ್ನು ತೆಗೆದುಕೊಂಡು ಬಂದು ನಾವು ಎಲ್ಲಿ ರಾಯರನ್ನ ಪ್ರತಿಷ್ಠಾಪನೆ ಮಾಡುತ್ತೀರಿ ಆ ಮೃತ್ತಿಕೆಯನ್ನ ಮಾತ್ರ ಹಾಕುವುದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಿ. ಮತ್ತೆ ಆ ಮೃತ್ತಿಕೆ ಇನ್ನೊಂದು ಮೃತ್ತಿಕೆ, ಎರಡು ಮೃತ್ತಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು, ಬರೀ ಅದು ಮಡಿಯಿಂದ ಬಂದು ತೆಗೆದುಕೊಂಡು ಬಂದು ಆ ಮೃತ್ತಿಕೆ ವಿಶೇಷವಾಗಿರ್ತಕ್ಕಂಥದ್ದು. ಈ ಮೃತ್ತಿಕೆಯನ್ನ ರಾಘವೇಂದ್ರ ಸ್ವಾಮಿಗಳು, ಅದರಲ್ಲೂ ವಿಶೇಷವಾಗಿ ರಾಯರ ಕಥೆಯಲ್ಲಿ ಬರ್ತದೆ. ಏನಪ್ಪಾ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳು ಒಬ್ಬ ಅಪಣ ಅಂತ ಇರ್ತಾನೆ, ಅಪ್ಪಣ್ಣಾಚಾರ್ಯ, ಅವನು ಅಪ್ಪಣ್ಣ ಅಂತಾನೆ, ವಿಶೇಷವಾಗಿರ್ತಾನೆ. ಆ ರಾಯರ ಎಡಬಲಗ ಸೇವಕ, ಎಡಬಲಗ ಸೇವಕ ಅಂತ ಹೇಳಿದ್ರೆ ಅವರೆಲ್ಲ ಆಚೆ ಕಡೆ ಹೋದಾಗ ಕೈಕಾಲು ತೊಳೆಯೋದು, ಅವ್ರಿಗೇನೇ ಬೇಕಾ ತೆಗೆದುಕೊಂಡು ಬರೋದು, ಇಂಥವೆಲ್ಲ ಮಾಡ್ತಾ ಇರ್ತಾರೆ.
ಹೌದು.
ಯಾರು? ಅವ್ರ ಶಿಷ್ಯ ಅಪ್ಪಣ್ಣ ಅಂತ. ಅವನು ಮಾಡ್ತಾ ಇದ್ದಾಗ ಒಂದಾನೊಂದು ದಿವಸ ರಾಘವೇಂದ್ರ ಸ್ವಾಮಿಗಳು ಆನಿಕಕ್ಕೆ ಹೋಗಿರ್ತಾರೆ. ಆನಿಕ ಅಂತಂದ್ರೆ ಆಚೆ ಕಡೆ ಹೋಗಿರ್ತಾರೆ. ಆ ಹೋದಾಗ ಅವರು ಕೇಳ್ತಾನೆ, ಗುರುಗಳೇ ಅಂತಾನೆ. ಏನಪ್ಪಾ ಅಪ್ಪಣ್ಣ ಅಂತಾರೆ ಅವರು. ನನಗೆ ಹೋಗ್ತಾ ಇದ್ದೀನಿ ನಾನು, ನೀವೇನಿದ್ದು ಅದು ಕೊಟ್ಬಿಟ್ಟು ನಾನು ಕೃಷ್ಣಾರ್ಪಣ ಹೋಗ್ಬೇಕು, ನಾನು ಮದುವೆ ಆಗ್ಬೇಕು ಅಂತ. ನಾನು ಯಾರು? ಅಪ್ಪಣ್ಣ. ರಾಘವೇಂದ್ರ ಸ್ವಾಮಿಗಳು ಆನಿಕಕ್ಕೆ ಹೋಗಿರ್ತಾರೆ. ಏನ್ ಸಿಗುತ್ತಪ್ಪ ಅವ್ರ ಹತ್ರ? ಒಂದು ತಮ್ಗೆ ಇರುತ್ತೆ. ಆ ತಮ್ಗೆ ಮಣ್ಣನ್ನು ಹಾಕಿರ್ತಾರೆ. ಮಣ್ಣಂದ್ರೆ ನಮ್ಮಲ್ಲಿ ವಿಶೇಷ. ಆ ಮಣ್ಣನ್ನು ತೆಗೆದುಕೊಂಡು ಬಂದು ಕೈಯೆಲ್ಲ ಉಜ್ಜಿಕೊಂಡು ಆಮೇಲೆ ನಾವು ಕೈ ಕಾಲೆಲ್ಲ ತೊಳಿತೀವಿ. ಆಗಿನ ಕಾಲದಿಂದ ಹಂಗೆ ಬರ್ತಾ ಇರ್ತಕ್ಕಂಥದ್ದು. ಈಗಲೂ ಸ್ವಾಮಿಗಳು ಸನ್ಯಾಸಿಗಳೆಲ್ಲ ಅದೇ ರೀತಿ ಮಾಡ್ತಾರೆ, ಆ ಉದ್ದೇಶಕ್ಕೋಸ್ಕರವಾಗಿ. ಅದೇ ರೀತಿಯಾಗಿ ಅವರ ಮೃತ್ತಿಕೆಯನ್ನ ಮಣ್ಣನ್ನು ತೆಗೆದುಕೊಂಡು ಬಂದಿದ್ರು. ಏನು ನನ್ನ ಹತ್ರ ಏನಿದೆಯೋ, ಏನು ಇಲ್ಲಲ್ವ, ಇವಾಗ ಏನೋ ಕೇಳ್ತಾ ಇದೆಯಾ ತಗೊಳ ಅಂದ್ಬಿಟ್ಟು ಏನಿದೆ ಅದೇ ಕೊಡಿ ಅಂತ ಹೇಳಿ. ಅವ್ರ ಹತ್ರ ಏನಿದೆ? ಮಣ್ಣಿದೆ. ಆ ಮಣ್ಣು ಅದೇ ಮೂರ್ತಿಕೆ.
ಹೌದು.
ರಾಘವೇಂದ್ರ ಸ್ವಾಮಿ ಕೊಡ್ತಿರ್ತಕ್ಕಂಥ ಆ ಮೂರ್ತಿಗೆ ಆ ಮಣ್ಣನ್ನ ತೆಗೆದುಕೊಂಡು ಅದೇ ಕೊಡಿ ಸಾಕು ನಮ್ಗೆ, ಅದೇ ಅಮೃತ ಅಂದ್ಬಿಟ್ಟ, ಸಾಕು, ಅದೇ ತಗೊಂಡು ಸೀದಾ ಬಂದ್ಬಿಟ್ಟ ಅವನು.
ಹೌದು.
ಆಗ ಇವನು ಯಾತಕ್ಕೋಸ್ಕರ ಕೇಳಿಯಾನೆ, ನಾನು ಮದುವೆ ಆಗಬೇಕು ಅಷ್ಟೇ ಉದ್ದೇಶ ಅವನು, ಬಿಟ್ಟು ಬೇರೆ ಏನಿಲ್ಲ ಅವನಿಗೆ.
ಹೌದು. ಇಲ್ಲ.
ಮದುವೆ ಆಗಬೇಕು ಅಂತ ಬಂದಿದ್ದಾನೆ. ಆಗ ಆ ಮೂರ್ತಿಗೆ ಕೊಟ್ಟಿದ್ರಲ್ಲ ರಾಘವೇಂದ್ರ ಸ್ವಾಮಿ ಮೂರ್ತಿಗೆ ಅಂದ್ರೆ ಮಣ್ಣನ್ನೇ ಮೂರ್ತಿಗೆ ಅಂತೀರಿ ನಮ್ಮಲ್ಲಿ.
ಹೌದು.
ಆ ಮೂರ್ತಿಗೆಯನ್ನು ತೆಗೆದುಕೊಂಡು ಗಂಟು ಕಟ್ಕೊಂಡಿದ್ದಾನೆ. ಹಾಗೆ ಆ ಒಂದು ಒಂದು ಒದ್ಕೊಂಡ ಶಲ್ಯದಲ್ಲಿ ಆ ಮಣ್ಣನ್ನ ಕಟ್ಕೊಂಡು ಅದೇ ಗುರುಗಳು ಕೊಟ್ಟಿರ್ತಕ್ಕಂಥ ಆಸ್ತಿ ಇದು ಕಣ್ಣು ಹೊತ್ಕೊಂಡು ಬಂದಿದ್ದಾನೆ ಅವನು.
ಹೌದು.
ಆ ಹೊತ್ಕೊಂಡು ಬಂದಾಗ ಆಗ ಅವನಿಗೆ ಸಾಯಂಕಾಲ ಒಂದು ಸಮಯ ಒಂದು 7 ಗಂಟೆ ಆಗಿದೆ, ಕತ್ಲಾಗಿದೆ.
ಹೌದು.
ಆ ಕತ್ತಲೆ ಆದಾಗ ಆಗ ಅವನೇನ್ ಮಾಡಿದಾನೆ ಅಂತ ಹೇಳಿದ್ರೆ, ಒಂದು ಆಗಿನ ಕಾಲದಲ್ಲಿ ಒಂದು ದೊಡ್ಡ ಒಂದು ನದಿ ಮನೆ ಇರುತ್ತೆ. ಆ ಮನೆಯಲ್ಲಿ ಒಂದು ವರಾಂಡ ಅಂತ ಇರುತ್ತೆ ಈಚೆ ಕಡೆಗೆ.
ಹೌದು.
ಅಲ್ಲಿ ಕಲ್ಲಿನ ಒಂದು ಕಲ್ಲು ಹಾಕ್ಬಿಟ್ಟು ಆ ಕಲ್ಲಿನ ಮೇಲೆ ಕೂತ್ಕೊಂಡೋಗಿ ಅದೇನೋ ಅಂತಾರೆ ಅದಕ್ಕೆ ವಿಶೇಷವಾಗಿ ಆ ಬೆಂಚ್ ಇದಕ್ಕೆ ಕಲ್ಲು ಹಾಕಿ ಕೂತ್ಕೊಂತಾರಲ್ಲ ಆ ಬೆಂಚು ಅಂತ ಹೇಳ್ತಾರೆ ಅದಕ್ಕೋಸ್ಕರ ಅಲ್ಲಿ ಅವನೇನ್ ಮಾಡಿದ್ರೆ ವಿಶ್ರಾಂತಿ ತಗೊಳೋಕ್ಕೋಸ್ಕರ ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ.
ಹಾ. ಹಾ. ಹೌದು.
ಅಲ್ಲೆಲ್ಲ ಕಾಡು, ಆ ಪ್ರದೇಶದಲ್ಲಿ ಮನೆ ಒಂದು 4-5 ಮನೆಗಳಿವೆ ಆಗಿನ ಕಾಲ ಅಂತ ಇತ್ತು ಆಗಿನ ಕಾಲ.
ಹೌದು.
ಆಗ ಆ ಮನೆಯಲ್ಲಿರ್ತಕ್ಕಂಥ ಮಗುಗೆ ಗರ್ಭಧಾರಣೆ ಆಗಿದೆ.
ಆ ಮನೇಲಿ
ಆ ಮನೆಯಲ್ಲಿ ಇರ್ತಕ್ಕಂಥದ್ದು ಹೇಗಾಗಿದೆ ಅಂತ ಹೇಳಿದ್ರೆ, ಪ್ರತಿ ವರ್ಷದಲ್ಲಿ ತಾಯಿ ಒಂದು ಮಗು ಎತ್ತಾ ಇರ್ತಾಳೆ, ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ಆ ಮಗುನ್ ತಗೊಂಡ್ಬಿಡೋಣಂತೆ, ಅವನು ಮಗು ಹುಟ್ಟ ಮಗುನ್ ತಗೊಂಡ್ಬಿಡೋಂತ ಅವ್ರ ಮನೆಯಲ್ಲಿ, ಆ ಜನರಾಗಿದ್ದ ತಕ್ಷಣ ತಗೊಂಡ್ಬಿಡೋಣಂತೆ.
ಆ ಜನನಾಗಿ.
ಆ ಮಗು ಇವನು ಹೋಗಿ ಅಲ್ಲಿ ಮಲಗಿದ್ದಾನೆ.
ಆ ಮನೆಯಲ್ಲಿ ಆ ಮನೆ ಪಕ್ಕದಲ್ಲಿ ಒಂದು ಕಲ್ಲಿನ ವರಂಡ ಇದೆ. ಆ ವರಂಡದಲ್ಲಿ ಮಲ್ಕೊಂಡಿದ್ದಾನೆ. ಗುರುಗಳ ಹೆಸರು ಹೇಳ್ಕೊಂಡು ಯಾರು ಇಲ್ಲಲ್ಲ ಮನೆ ಹತ್ರ ಅಂದ್ಬಿಟ್ಟು ಅಲ್ಲಿ ನಿದ್ರೆ ಬಂದಿದೆ. ಅವನಷ್ಟು ರಾಯರ ಸ್ಮರಣೆಯನ್ನು ಮಾಡಿ ಮಲ್ಕೊಂಡಿದ್ದಾನೆ. ಆಗ ಬ್ರಹ್ಮ ರಾಕ್ಷಸ ಬಂದಿದ್ದಾನೆ ಅಲ್ಲಿ.
ಹೌದು.
ಆ ಮಗು ಆಗ್ತಾ ಇದೆ, ಆ ಮಗು ಜನನ ಆಗ್ಬೇಕು. ಆ ಟೈಮ್ ಬ್ರಹ್ಮ ರಾಕ್ಷಸ ಬಂದು ತಗೊಂಡಿದ್ದಾನೆ. ಇವರೆಲ್ಲ ಕಿಟಕಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಯಾರು ಆ ಮನೇಲಿರ್ತಕ್ಕಂಥ ಬ್ರಾಹ್ಮಣ ಅವರು ನನ್ನ ಮಗ ಎಲ್ಲಿ ತಗೊಂಡೋಗ್ಬಿಡ್ತಾರೋ ಅಂತ ಕಿಟಕಿಯಲ್ಲಿ ಹಾಕ್ಬಿಟ್ಟಿದ್ದಾರೆ.
ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಪ್ರತಿ ಸತಿ
ಅವ್ರಿಗೆ ಗೊತ್ತಿ, ಪ್ರತಿ ವರ್ಷ ಬಂದು ತಗೊಂಡೋಗ್ತಾನಲ್ಲ, ಮಗು ಆಗಿದ ತಕ್ಷಣ ಹಿಂಗೆ ಆಗ್ಬಿಡುತ್ತಲ್ಲ, ಏನಪ್ಪಾ ಮಾಡೋದು ಭಗವಂತ ಅಂತ ಹೇಳ್ತಾ ಇರೋರು.
ಭಯ, ಈ ಸತಿನಾದ್ರೂ.
ಆಗ ಇವನು ಮೃತ್ತಿಗಿರಿತ್ತಲ್ಲ, ಬ್ರಹ್ಮ ರಾಕ್ಷಸ ಬಂದು ಒಳಗಡೆ ಹೋಗ್ಬೇಕು, ಹೋಗಕ್ ಆಗ್ತಾ ಇಲ್ಲ. ಯಾಕೆ ಹೋಗಕ್ ಆಗ್ತಾ ಇಲ್ಲ? ಅಲ್ಲಿ ರಾಯರ ಮೃತ್ತಿಕೆ ಇದೆ, ಸಾಕ್ಷಾತ್ ಗುರುಗಳೇ ಕೂತಿದ್ದಾರೆ ಅಲ್ಲಿ.
ಹೌದು.
ಅದಕ್ಕೋಸ್ಕರವಾಗಿ ಆಗ ರಾಕ್ಷಸ ಹಿಂದೆ ಬರ್ತಾನಂತೆ, ಹೋಗ್ತಾನಂತೆ, ಬೆಂಕಿ ಹತ್ಕೊಂಡಂಗ ಆಗುತ್ತಂತ ಅವ್ನಿಗೆ. ಆಗ ಹಿಂದೆ ಬರ್ತಾನಂತೆ, ಅವ್ನು ಎಬ್ಬಿಸ್ತಾನಂತೆ, ಏ ಹೇಳೋ ಅಂತಾನಂತೆ. ಆವಾಗ ಅವ್ನು ನೋಡ್ಬಿಟ್ಟು ಅವನಿಗೂ ಭಯ ಆಗತ್ತಂತೆ ಅಪರ್ಣಂಗೆ.
ಹೌದು.
ಆಗ ಗುರುಗಳು ಸ್ಮರಣೆ ಮಾಡಿ ಅವ್ರು ಕೊಟ್ಟಿದ್ದಲ್ಲ ಮೃತ್ತಿಕೆ, ಆ ಮಣ್ಣಿತ್ತಲ್ಲ, ಆ ಮಣ್ಣನ್ನು ಅಭಿಮಂತ್ರ ಕೇಳಂತೆ, ಓಂ ಶ್ರೀ ರಾಘವೇಂದ್ರ ಎನ್ಮ ಅಂತೇಳಿ 108 ಸಲ ನಾರಾಯಣ ಸ್ಮರಣೆಯನ್ನು ಮಾಡಿ ಆ ಮೃತ್ತಿಗೆಯನ್ನು ಅವ್ನಿಗೆ ಹಾಕಿದ ತಕ್ಷಣನೇ ಆ ಬ್ರಹ್ಮರಾಕ್ಷ ಸತ್ತೋಗ್ಬಿಟ್ನಂತೆ.
ಮೃತ್ತಿಕೆ.
ಅವನೊಬ್ಬ ರಾಗ ಬೆಂಕಿ ಹತ್ಕೊಂಡ್ಬಿಡ್ತಂತ ಅವ್ನಿಗೆ. ಆಗ ಮನೇಲಿರೋರೆಲ್ಲ ಬಂದು ಈಚೆ ಬಂದು ನೋಡಿದ್ರಂತೆ, ಬ್ರಹ್ಮರಾಕ್ಷಸರ ಇದಾಗ್ಬಿಟ್ನಂತೆ ಅವನಿಗೆ ಆ ಬ್ರಹ್ಮ ರಾಕ್ಷಸ.
ಸುಟ್ಟೋಗ್ಬಿಟ್ಟಿದೆ.
ಆಗ ಅವ್ರು ನೋಡಿ ಖುಷಿ ಆಗ್ಬಿಡ್ದಂತೆ ಅವನಿಗೆ.
ಹೌದು.
ಯಾರಿಗೆ? ಅಪರ್ಣನಿಗೆ.
ಅಪ್ಪಣೆ.
ಖುಷಿಯಾಗಿ ಏನಕ್ಕಪ್ಪ ಬಂದಿದ್ಯಾ ಅಂತ ಕೇಳಿದಾಗ, ನನಗೆ ಮದುವೆ ಆಗ್ಬೇಕು, ಅದಕ್ಕೋಸ್ಕರ ರಾಗ ಗುರುಗಳು ಕೇಳಿ ಇಂಥ ಇದು ಕೊಟ್ರು. ಅಂಥ ಗುರುಗಳು ಅವರು ತಗೋ, ನನ್ನ ಮನೆಗೆ ನನ್ನ ಮಗಳು ಒಬ್ಬಳಿದ್ದಾಳೆ, ಅವಳು ಕೊಟ್ಟು ಅವಳು ಮದುವೆ ಮಾಡಿದ್ರಂತೆ. ಆಮೇಲೆ ರಾಯರ ಹತ್ರ ಹೋಗಿ ರಾಯರ ನಮಸ್ಕಾರ ಮಾಡಿದಾಗ ಆ ಕೇಂದ್ರ ಅಂತ ವಿಶೇಷವಾಗಿರ್ತಕ್ಕಂಥ ಅದು ಮೃತ್ತಿಕೆ, ರಾಯರ ಮೃತ್ತಿಕೆ ಹೇಗಿರುತ್ತೆ ಅಂತಂದ್ರೆ ಎಂಥ ರಾಕ್ಷಸರು ಬಂದ್ರು ಅದನ್ನೆಲ್ಲ ಸಂಹಾರ ಮಾಡ್ತಕ್ಕಂಥ ಅದು ವಿಶೇಷವಾಗಿರ್ತಕ್ಕಂಥದ್ದು ಮೃತ್ತಿಕೆಯಲ್ಲಿ.
ಹೌದು.
ಅದಕ್ಕೋಸ್ಕರವಾಗಿ ಅಂತ ಬ್ರಹ್ಮ ರಾಕ್ಷಸ, ಅವನು ಬ್ರಾಹ್ಮಣ, ಬ್ರಹ್ಮ ರಾಕ್ಷಸ ಆಗ್ತಾರೆ.
ಹಾ ಹಾ.
ಯಾಕೆಂದ್ರೆ ಅವ್ರು ಏನೇ ಪಾಪಗಳು ಮಾಡಿರ್ತಾರೋ ಅದೆಲ್ಲ ಪರಿಹಾರ ಮಾಡೋದಕ್ಕೋಸ್ಕರ ಆ ಗುರುಗಳ ಅನುಗ್ರಹ ಅಂತ ಇದಕ್ಕೋಸ್ಕರ ಅಂತ ರಾಕ್ಷಸರನ್ನ ಸಂಹಾರ ಮಾಡಿದ್ದು ರಾಯರ ಮೃತ್ತಿಕೆಯಿಂದ. ಅವನಿಗೆ ಇನ್ನೊಂದು ಜನ್ಮ ಬಂತು ಅವಾಗ. ಆಗ ಅವನಿಗೆ ಮೋಕ್ಷ ಸಿಕ್ತು. ಅಂತ ಬ್ರಹ್ಮರಾಕ್ಷಸ ಇಂದ ಅಪರ್ಣದಿಂದ ಅವನಿಗೆ ಮೋಕ್ಷ ಸಿಕ್ತು. ಇಂತಹ ಗುರುಗಳ ಒಂದು ಸೇವೆ ಮಾಡ್ತಕ್ಕಂಥ ಭಾಗ್ಯ ಸಿಕ್ತು. ಅದಕ್ಕೋಸ್ಕರವಾಗಿ ನಮಗೆ ಒಳಗಡೆ ಇರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಯಾವುದರಿಂದ? ಮೃತ್ತಿಕೆಯಿಂದ.
ಮೃತ್ತಿಕೆಯಿಂದ.
ಆ ಮೃತ್ತಿಕೆಯನ್ನ ಇಟ್ಕೊಂಡು ಜಾಸ್ತಿ ತಗೊಂಡ್ಬಿಡುದು, ಒಂದೇ ಹನಿಯೇ ಹಾಕೋಬೇಕು. ಹಾಕೊಂಡು ಆ ಮೃತ್ತಿಕೆಯನ್ನು ಸೇವನೆ ಮಾಡಬೇಕು. ಆರೋಗ್ಯ ಸರಿ ಇದ್ದಾಗ ಆ ಧನ್ವಂತರಿ ನಾಮಕ ಪರಮಾತ್ಮ ನೆನೆಸ್ಕೊಬೇಕು. ಶರೀರೇ ಜರ್ಜರೇ ಭೂತೆ ವ್ಯಾಧಿಗ್ರಸ್ತ ಕಲೇಬರೆ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತೇಳಿ ಆ ಮಣ್ಣಿನ ಒಂದು ಮೃತ್ತಿಕೆಯನ್ನ ನಾವು ಸ್ವೀಕಾರವನ್ನು ಮಾಡಿದಾಗ ನಮ್ಮದಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಎಲ್ಲ ರೋಗಗಳೆಲ್ಲ ಪರಿಹಾರ ಆಗುತ್ತೆ.
ಮೃತ್ತಿಕೆಯನ್ನ. ಹಾ ಹಾ.
ಅದೇ ರೀತಿಯಾಗಿ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ರಾಯರ ಸನ್ನಿಧಾನದಲ್ಲಿ ಒಬ್ಬ ಮನುಷ್ಯ ಯಾರಪ್ಪ ಅಂತ ಹೇಳಿದ್ರೆ, ಅವರು ತಾಯಿ ಇಲ್ಲಿಗೆ ಬಂದಿದ್ಲು.
ಹೌದು.
ಆ ತಾಯಿ ಬಂದಾಗ ಅಲ್ಲಿ ಕೇಳಿದ್ರು ತಾಯಿ, ಅಮ್ಮ ನಮ್ಮ ತಂದೆಯವರಿಗೆ ಬಹಳ ವಿಶೇಷ, ತಾಯಿಯವರಿಗೆ ಬಹಳ ವಿಶೇಷವಾಗಿ ತೊಂದರೆ ಆಗೋಗ್ಬಿಟ್ಟಿದೆ ಗುರುಗಳೇ, ನಾನು Rayarabhaktha ಚಾನಲ್ ನೋಡ್ತಾ ಇದ್ದೀನಿ, ನೋಡಿ ನೀವು ಮಾತಾಡಿರೋ ಮಾತಿಗೆ ನಮ್ಗೆ ಬಂದು ಕೇಳೋಣ ಅನ್ನೋ ಉದ್ದೇಶ ಬಂತು ಅಂತ ಕೇಳೋದು. ಅದೇ ಗುರುವಾರ ಒಂದ್ಸಲಿ ಬಂದು ಅಲ್ಲಿಗೆ ನಾನು ಬಂದಾಗ ನನಗೇನು ಆಗಲ್ಲ, ಹೋಗಿ ನೀವು ಒಳ್ಳೇದಾಗತ್ತೆ ಅಂತ ಹೇಳಿ ಕಳಿಸ್ದೆ. ಆದ್ರೂ ಅವಳು ಹುಡುಗಿ ಇಲ್ಲೇ ನಿಂತ್ಕೊಂಡು, ಇಲ್ಲ ಗುರುಗಳೇ ನೀವೇನ ನಮ್ಗೆ ಕೊಳ್ಳೇಬೇಕು ಅಂದು. ಆಗ ರಾಯರ ಮೂರ್ತಿಗೆ ಮತ್ತೆ ಮಂತ್ರಾಕ್ಷತೆ ಅಭಿಮಂತ್ರಣ ಮಾಡಿ ಮಂತ್ರಾಕ್ಷತೆ ಕೊಟ್ಟು ಅವ್ರಿಗೆ ಕಳಿಸ್ದೆ. ಆ ಕಳಿಸಿದಾಗ ರಾಯರ ಮೂರ್ತಿಗೆ ತಗೊಂಡಾಗ ಉಳಿಯೋದೇ ಇಲ್ಲದಿರ್ತಕ್ಕಂಥವ್ರು ಇವತ್ತಿನ ದಿವಸ ಅವಳು ಉಳಿದು ಅವರ ಒಂದು ಕಾಯಿಲೆ ಏನೇನು ಆ ಹೊರಗಡೆ ರೋಗಗಳಿತ್ತಲ್ಲ ಹೋಗಿ ಹೊರಟೋಗುತ್ತೆ ಅಂತ ಹೇಳಿದ್ದವರು ಇವತ್ತಿನ ದಿವಸ ಅವರು ಅವರೇ ಓಡಾಡ್ತಾರಂತೆ, ಅವರೇ ನಡೆದಾಡ್ತಾರಂತೆ, ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರು. ಯಾರು ಮಾಡಿದ್ದದು ನಾವಲ್ಲ, ಅವ್ರು ಮಾಡಿರೋದು ರಾಯರು ಅಲ್ವಾ?
ಹೌದು
ಯಾಕೆಂದ್ರೆ ಒಂದು ಭಕ್ತಿಯಿಂದ ನಾವು ಯಾವುದೇ ಒಂದು ವಸ್ತು ತಗೊಂಡಾಗ ಆ ಭಕ್ತಿಯಿಂದ ಗುರುಗಳೇ ನೀವೇ ಕೊಟ್ಟಿದ್ದು ಅಂದಾಗ ಆ ಗುರುಗಳೇನ್ ಮಾಡ್ತಾರೆ, ವಿಷವನ್ನು ಅಮೃತ ಮಾಡ್ತಕ್ಕಂಥವ್ರು ಆಗ್ತಾರೆ ಅಲ್ವಾ? ನಿಜಾನ ಸುಳ್ಳ ಅಲ್ವಾ?
ಹೌದು ಹೌದು
ಅದರಿಂದ ರಾಯರನ್ನು ನಂಬಬೇಕು. ಆ ಗುರುಗಳನ್ನು ನಂಬಿದಾಗ ಆ ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ಮಳೆ ಮಾಡ್ತಾರೆ. ಅಂತ ಮೃತ್ತಿಕಾ ಬೃಂದಾವನ. ಮೃತ್ತಿಕೆ ಅಂದ್ರೆ ಅಷ್ಟು ಪವರ್ ಇರುತ್ತೆ ಮೃತ್ತಿಕೆಯಲ್ಲಿ.
ಹೌದು.
ಮತ್ತೆ ಆ ಮೃತ್ತಿಕೆಯನ್ನ ನಾವು ನಂಬಿ ಕೆಟ್ಟವರಿಲ್ಲವೋ ನಂಬದೇ ಕೆಟ್ಟವರಿಲ್ಲ.
ಕೆಟ್ಟವರು.
ಭಗವಂತ ನಂಬೇಕಾದ್ರೆ ಆ ಮೃತ್ತಿಕೆಯಲ್ಲಿ ಇಟ್ಕೊಂಡು ನಾವು ಅಷ್ಟೇ ಅಲ್ಲಿಂದ ಮೃತ್ತಿಕೆ ತರೋದು ಮುಖ್ಯ ಅಲ್ಲ. ಆ ಮೃತ್ತಿಕೆ ತಂದಾಗ ಆ ಮೃತ್ತಿಕೆಯನ್ನ ಇಟ್ಕೊಂಡು ರಾಯರ ಜಪವನ್ನು ಮಾಡಬೇಕು. ರಾಯರ ಸ್ತೋತ್ರವನ್ನ ಮಧ್ವರು ಆಗಿರ್ತಕ್ಕಂಥವ್ರಾಗಿರ್ಬೋದು, ಬೇರೆ ಜನ ಆಗಿರ್ಬೋದು, ರಾಯ ಸ್ತೋತ್ರ ಬರ್ತಕ್ಕಂಥವ್ರಾಗಿರ್ಬೋದು, ಆ ಸ್ತೋತ್ರವನ್ನ 21 ಬಾರಿ ಹೇಳ್ಬೇಕು, ಇಲ್ಲ 8 ಬಾರಿ ಹೇಳ್ಬೇಕು, 11 ಬಾರಿ ಹೇಳ್ಬೇಕು. ಇಂಥ ಎಲ್ಲ ಸ್ತೋತ್ರವನ್ನು ಹೇಳಿದಾಗ ಆ ಸ್ತೋತ್ರದ ಮಹಿಮೆ, ಆ ಗುರುಗಳ ಮಹಿಮೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಸ್ತೋತ್ರವೇ ಬರದೇ ಇದ್ದಿರ್ತಕ್ಕಂಥವ್ರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿಧ್ವಾಂತರವಹೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ನಮ್ಮ
ಈ ಮಂತ್ರದಿಂದ ವಿಶೇಷವಾಗಿ ಹೇಳಿದಾಗ ಆ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಈ ಮಂತ್ರವೂ ಬರೋದಿಲ್ಲ, ಉಚ್ಚಾರಣೆ ಮಾಡಕ್ಕೆ ಆಗಲ್ಲ ಅಂದ್ರು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ಮಂತ್ರದಿಂದ 21 ಬಾರಿ 108 ಬಾರಿ ಹೇಳಿದಾಗ ಅವ್ರಿಗೆ ಇರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ.
ಖಂಡಿತ
ಇಂತಹ ಭಗವಂತನ ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು.
ಮಹಿಮರನ್ನ.
ಮೃತ್ತಿಕೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಮೃತ್ತಿಕೆ ಎಷ್ಟು ಒಳ್ಳೇದೋ ಅಷ್ಟೇ ಕೆಟ್ಟದ್ದು. ಯಾಕೆಂದ್ರೆ ನಾವು ಒಳ್ಳೇದಕ್ಕೆ ಮಾತ್ರ ಉಪಯೋಗಿಸ್ಬೇಕು ಮೃತ್ತಿಕೆಯನ್ನ.
ಹೌದು.
ಯಾವ್ಯಾವುದಕ್ಕೋ ಉಪಯೋಗಿಸಿದಾಗ ಅದೆಲ್ಲ ಒಂದಕ್ಕಿಂತ ಒಂದಾಗತ್ತಲ್ವಾ. ಅದಕ್ಕೋಸ್ಕರ ಮೃತ್ತಿಕೆ ಇಟ್ಕೊಬೇಕಾದ್ರೂ ಮನಶುದ್ಧಿಯಾಗಿ, ಮನೆ ಶುದ್ಧಿಯಾಗಿ, ಮನೆ ಹೆಂಗಿದೆ ಅಂದ್ರೆ ಮನೆ ಶುದ್ಧಿಯಾಗಿರ್ಬೇಕು, ಮನಸ್ಸು ಶುದ್ಧಿಯಾಗಿರ್ಬೇಕು, ಅವನು ಶುದ್ಧಿಯಾಗಿರ್ಬೇಕು.
ಇಟ್ಕೋಬೇಕು.
ಅಂತ ಶುದ್ಧಿಯಾಗಿದ್ದಾಗ ಮಾತ್ರ ಆ ಮೃತ್ತಿಕೆಗೆ ಆ ಬಲವು ಬರುತ್ತದೆ. ಇಲ್ಲದಿದ್ದರೆ ಬಹಳ ಬಲ ಬರುವುದು ಬಹಳ ವಿಶೇಷವಾಗಿ ಕಷ್ಟವಾಗ್ತಕ್ಕಂಥ ಭಾಗ್ಯ ಇರುತ್ತೆ ಅಂತ ಇದೆ.
ಹೌದು.
ಅದಕ್ಕೋಸ್ಕರವಾಗಿ ಆ ಮೃತ್ತಿಕೆಯನ್ನು ಇಟ್ಕೊಬೇಕಾದ್ರೆ ದೇವರ ಕೋಣೆಯಲ್ಲಿಟ್ಟು ಭಗವಂತನ ಒಂದು ಸ್ಮರಣೆಯನ್ನು ಮಾಡಿ ವಿಶೇಷವಾಗಿ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಆಗ್ತಾರೆ ಗುರುಗಳು. ಅದರಲ್ಲೂ ವಿಶೇಷವಾಗಿ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾನೆ. ಮತ್ತೆ ಇನ್ನೂ ಒಂದು ವಿಷಯ ನಡೆದಿರೋ ಘಟನೆ ಇದು. ಏನಪ್ಪ ಅಂದ್ರೆ, ಅಣ್ಣಾರಾವ್ ಅಂತ ಬಹಳ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ. ಅವರಲ್ಲಿ ಭಗವಂತ ವಿಶೇಷವಾಗಿ ಎಲ್ಲ ಏನ್ ಬೇಕು ಎಲ್ಲ ಕೊಟ್ಬಿಟ್ಟಿಯಾನ ಅವ್ರಿಗೆ. ರಾಯರ ಸ್ವಪ್ನಕ್ಕೆ ಬಂದ್ರು ಅವ್ರಿಗೆ. ಅಣ್ಣಾರಾವ್ ಅಂತಕ್ಕಂಥವ್ರಿಗೆ ರಾಯರ ಸ್ವಪ್ನಕ್ಕೆ ಬಂದು ಹೇಳಿದ್ರಂತೆ ಅಣ್ಣಾರಾವ್ಗೆ, ಏನಂತ, ಗುರುಗಳೇ ಏನೋ ಅಣ್ಣ ಏನೋ ಮಾಡ್ತಾ ಇದೀಯಾ ಅಂದ್ರಂತೆ. ಏನೂ ಇಲ್ಲ ಗುರುಗಳೇ ಎಂದಂತ ಅವನು ಸ್ವಪ್ನದಲ್ಲಿ. ನೀನೇನು ಮಾಡಬೇಡ, ನೀನು ರಾಯರ ಸ್ತೋತ್ರವನ್ನ, ರಾಯರ ಸ್ತೋತ್ರ ಅಂದ್ರೆ ಶ್ರೀ ರಾಘವೇಂದ್ರಾಯ ಪೂಜ್ಯಾಯ ರಾಘವೇಂದ್ರಾಯ ಬರುತ್ತಲ್ಲ, ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಅದನ್ನ ಹೇಳಿ ಅದನ್ನ ಎಲ್ಲ ಒಂದು ರಚನೆ ಮಾಡು ಅಂದ್ರೆ ಬರೀ. ಮತ್ತೆ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರವರಂದ್ರೆ ಎಲ್ಲಾ ಭಕ್ತರು ರಾಯರ ಮಾತು ಇದೇ ಹೇಳ್ತಾರೆ. ಈ ವಿಷಯ ಹೇಳ್ಬೇಕು ಅವರು. ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮತ್ತೆ ಮೂಕೋಪಿ ಯತ್ತ ಸಾಧೇನ ಮುಕುಂದ ಶಯನಾಯ ರಾಜರಾಜಾಯತೆ ತ್ವಂ ರಾಘವೇಂದ್ರೋ ಸಮಾಜ ಆಪಾದಮಣಿ ಪರ್ಯಂತಂ ಗುರುನಾನಾ ಕೃತಿಸ್ಪ್ರೇ ತೇನ ವಿಜ್ಞಾ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ.
ಮುಕುಂದ ಶನಾಯತೆ ರಾಜರಾಜತೆ ರಾಘವೇಂದ್ರ ಪರ್ಯಂತಂ ಗುರುಣ ಏನ ವಿಘ್ನ ಸಿದ್ಧಂತಿ.
ಈ ಮಂತ್ರವನ್ನ ಬರೆದು ಎಲ್ಲ ಮಠಗಳಿಗೂ ಹಾಕು ಅಂತ ಹೇಳ್ಬಿಟ್ರು. ಏನು ಗುರುಗಳು ಹಿಂಗೆ ಹೇಳ್ತಾ ಇದ್ದೀರಾ ಅಂದ್ ಅವರು. ಅವ್ರು ಹೆಂಗಿದ್ದಾರೆ ಗುರುಗಳು, ಸಾಕ್ಷಾತ್ ಗುರುಗಳು ರಾಯರು. ಮತ್ತೆ ಅದೇ ಒಂದೇ ಮಾಡಬೇಡ, ನನ್ನ ತಾರತಮ್ಯ ಬರೀ, ಅವರು ಹುಟ್ಟಿರತಕ್ಕಂಥದ್ದು ಡೇಟು, ಅವ್ರು ಹೇಗೆ ವಂಶವೃಕ್ಷವನ್ನು ಬರ್ಸು.
ಸರಿ.
ಮತ್ತೆ ರಾಯರು 4 ದಿಕ್ಕುಗಳಲ್ಲಿ ರಾಯರಿದ್ದಾರೆ. ರಾಯರ ಬೃಂದಾವನದಲ್ಲಿ 4 ದಿಕ್ಕುಗಳಲ್ಲೂ ಇದ್ದಾರೆ. ಆ ದಿಕ್ಕನ್ನ ಎಲ್ಲ ವಿವರಣೆಯಾಗಿ ಬರೆದು ಎಲ್ಲ ಮಠಗಳಿಗೂ ಕೊಡು ಅಂತ ಹೇಳಿದ್ರು. ಈಗ ಅವರು ಹಂಗೆ ಹೇಳಿದ ತಕ್ಷಣ ಅವ್ರಿಗೆ ಆಶ್ಚರ್ಯ ಆಗೋಯ್ತು ಅಣ್ಣಾರು ಅವ್ರಿಗೆ. ಏನು ಗುರುಗಳು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಕಣ್ಬಿಟ್ಟು ನೋಡಿದ್ರೆ ಮನೇಲಿ ಇದ್ದಾರೆ ಅವರು. ಆಮೇಲೆ ನೋಡಿದ್ರೆ ಈ ತರ ಆಯ್ತಾ ಅಂದಾಗ ಆಗ ಸೀದಾ ಮಂತ್ರಾಲಯಕ್ಕೆ ಹೋದ್ರು. ಗುರುಗಳು ಏನು ಅನುಗ್ರಹ ಆಗೈತಾರ ಅಂತ ಹೇಳಿದ್ರೆ ಅಲ್ಲಿ ಹೋಗಿದ ತಕ್ಷಣ ಆ ಸುಬುಧೇಂದ್ರ ತೀರ್ಥರು ಅವ್ರಿಗೆ ಅನುಗ್ರಹ ಮಾಡಿ ಹೇಳ್ತಾ ಇರಂತೆ, ನೀನು ಮಾಡು ನೀನು ಮಾಡು ಅಂತ ಹೇಳಿದ್ರಂತೆ ಅವರು. ಏನು ಗುರುಗಳೇ ನಂಗೆ ಈ ತರ ಕನ್ಸು ಬಿತ್ತು ಅಂದಾಗ, ಇಲ್ಲ ನಿನ್ ಗುರುಗಳ ಅನುಗ್ರಹ ಆಗಿದೆ, ರಾಯರ ಅನುಗ್ರಹ ಮಾಡಿ ನೀನು ಮಾಡಿ ಎಲ್ಲ ರಾಯರಿಗೂ ಹಂಚಿದ್ರು. ಇವತ್ತಿಗೂ ಅವರೆಲ್ಲಾ ಮಠಗಳಿಗೂ ಪ್ರತಿಯೊಂದು ಮಠಗಳಿಗೂ ಅವರೇ ಸ್ವಂತವಾಗಿ ಹೋಗಿ ಎಲ್ಲಾ ಮಠಗಳಿಗೂ ಕೊಡ್ತಾ ಇದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ. ಅಂತ ಮಹಾನುಭಾವರು ಅಣ್ಣಾರವರು. ಅವ್ರ ಕುಟುಂಬ ವಿಶೇಷವಾಗಿ ಅನುಗ್ರಹ ಮಾಡಿ. ಮತ್ತೆ ರಾಯರ ಒಂದು ಚಿತ್ರದಲ್ಲಿ ವಿಶೇಷವಾಗಿ ಏನಪ್ಪಾ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರೊಂದು ವಿಶೇಷ ಮಾಡಿದ್ದಾರೆ. ಅವ್ರು ಏನಪ್ಪಾ ಅಂದ್ರೆ, 4 ದಿಕ್ಕುಗಳಲ್ಲಿ ಯಾವ ಯಾವ ದೇವತೆಗಳು ಇರ್ತಾರೆ ಬೃಂದಾವನದಲ್ಲಿ 4 ದಿಕ್ಕುಗಳಲ್ಲೂ ಬೃಂದಾವನದಲ್ಲಿ ದೇವಾನು ದೇವತೆಗಳು ಹೆಂಗಿರ್ತಾರೆ ಅಂತ ಹೇಳಿದ್ರೆ ಎಲ್ಲ ವಿವರಣೆಯಾಗಿ ಬಂದ್ಬಿಟ್ಟಿದ್ದಾರೆ ಅವರು.
ಅಂದ್ರೆ ಬೃಂದಾವನದಲ್ಲಿ.
ಆ ವಿವರಣೆಯಾಗಿ ಬರೆದು ಅದನ್ನೆಲ್ಲ ದೊಡ್ಡದಾಗಿ ಒಂದು ಅವರೇನೆ ಒಂದು ಬೋರ್ಡನ್ನು ಮಾಡಿ ಆ ಬೋರ್ಡನ್ನು ಎಲ್ಲಾ ಬೃಂದಾವನಗಳು ಕೊಡ್ತಾ ಇದ್ದಾರೆ. ಮತ್ತೆ ಮೊನ್ನೆ ತಿರ್ಗಾ ಇನ್ನೂ ಒಂದು ಕನಸು ಬಿದ್ದಿ ಅಂತ ಅವ್ರಿಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಪಾದ, ರಾಯರ ಪಾದಕೆ ಇದೆಯಲ್ಲ, ಆ ಪಾದಕೆಯನ್ನ ಮಾಡಿಕೊಡು, ಎಲ್ಲಾರ್ಗು ಗೊತ್ತಾಗ್ಲಿ ಅಂತ ಹೇಳಿದ್ರಂತೆ. ತಿರ್ಗಾ ಪಾದಕೆಯನ್ನು ಮಾಡ್ತಾ ಇದ್ದಾರೆ. ಪಾದಕೆಯನ್ನ ಮಾಡಿ ಪಾದಕೆಗೆ ಒಂದು ಮಂತ್ರವನ್ನು ಹಾಕಿ ಆ ಪಾದಕೆಯನ್ನೆಲ್ಲ ಪ್ರತಿಯೊಂದು ಮಠಗಳಿಗೂ ಅಂದ್ರೆ ಆ ಬೋರ್ಡಲ್ಲಿ ಬರೆದು ಆ ಪಾದಕೆ ಮುಟ್ಟಿ ನಮಸ್ಕಾರ ಮಾಡಿ ಎಲ್ಲಾರು ಅಂತ.
ಆ ಥರ ಎಲ್ಲ ಮಾಡ್ತಾ ಇದ್ದಾರಂತೆ. ಅಂತ ಮಹಾನುಭಾವರು ಸಾಕ್ಷಾತ್ ಗುರುಗಳೇ ರಾಯರೇ ಅವರ ಸ್ವಪ್ನಕ್ಕೆ ಬಂದು ಹೇಳಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಮಹಾನುಭಾವರಲ್ಲ ಅವರು. ಅದು ಎಲ್ಲ ಮಠಕ್ಕೂ ಕೊಡ್ತಾ ಇರೋರು. ಅಂತ ಕುಟುಂಬಕ್ಕೆ ಭಗವಂತ ಅಂತ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರು ಸಂಪೂರ್ಣವಾಗಿ ಅವ್ರಿಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಈ ಕತೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಭಗವಂತ ಎಲ್ಲರಿಗೂ ಒಲಿತಾನೆ.
ಹೌದು.
ಯಾಕೆಂದ್ರೆ ಇಂಥವ್ರು ಅಂಥವ್ರು ಅಂತ ಏನಿಲ್ಲ, ಎಲ್ಲರನ್ನೂ ಕರೆಸ್ತಾರೆ, ಏನೇನೋ ಮಾಡ್ತಾನೆ. ತಿಳಿಯೋದೋ ನಿನ್ನ ಆಟ ತಿರುಪತಿಯ ವೆಂಕಟರಮಣ, ಅವನ ಆಟ ಯಾರಿಗೂ ತಿಳಿಯಲ್ಲಂತೆ.
ರಾಘವ ತಿಳಿದಲ್ಲ.
ಅದಕ್ಕೋಸ್ಕರವಾಗಿ ಇಂತಹ ಗುರುಗಳು ಒಂದೊಂದು ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡ್ತಾ ಇರ್ತಾರೆ. ಮೃತ್ತಿಕೆಯನ್ನ ಅವರು ವಿಶೇಷವಾಗಿ ಆ ಮೃತ್ತಿಕೆ ಬೃಂದಾವನದಲ್ಲಿ ಆ ಮೃತ್ತಿಕೆಗಳು ಹೆಂಗ್ ಮಾಡ್ತಾರೆ, ಆ ಮೃತ್ತಿಕೆಯನ್ನ ಏನ್ ಮಾಡಬೇಕು ಅದೆಲ್ಲ ವಿಶೇಷ ವರ್ಣನೆ ಮಾಡ್ಬಿಟ್ರಂತ.
ಹಾ ಹಾ
ಅಂತ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಆ ರಾಯರ ಹೆಸರೇಳಿ ಮೃತ್ತಿಗೆ ಅಲ್ಲಿ ಮೃತ್ತಿಕೆ ಅಂತಲ್ಲ, ರಾಯರ ಹೆಸರೇಳಿ ರಾಯರ ಪೂಜೆ ಮಾಡೋರು, ಅವರ ಶಕ್ತಿ ಇರ್ತಕ್ಕಂಥದ್ದು. ನಮ್ಮ ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಸಂಪೂರ್ಣವಾಗಿ ಅವ್ರು ಏನೇ ಒಂದು ಕೊಟ್ಟರು ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಂತ ಮಹಾಮಹಿಮರು ಸಾಕ್ಷಾತ್ ರಾಯರೇ ಅವರು, ಬೇರೆಯವರಲ್ಲ ಅಲ್ವಾ. ಅದಕ್ಕೋಸ್ಕರವಾಗಿ ಆ ರಾಯರ ಅನುಗ್ರಹ ನಮ್ಮ ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನಮ್ಮ ರಾಘವೇಂದ್ರ ಸ್ವಾಮಿಗಳು, ಹನುಮಂತ ದೇವರು ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಎಂಥ ರೋಗ ರುಜಿನಗಳಿದ್ರು, ಎಂಥ ಕಾಯಿಲೆಗಳಿದ್ರು, ಮತ್ತೆ ತೊನ್ನು ರೋಗ ಇದ್ರು, ಬೇರೆ ಏನೇ ರೋಗಗಳಿದ್ರು ಈ ಮೃತ್ತಿಕೆ ಮತ್ತೆ ಈ ಮೃತ್ತಿಕೆ ಸ್ವಲ್ಪವನ್ನು ಹಾಕಿ ಗೋಪಿಚಂದ್ರವನ್ನು ಹಾಕಿ ಅದನ್ನು ಕಲಸಿ, ಈ ಎರಡನ್ನು ಕಲಸಿ ನಾವು ದೇಹಕ್ಕೆ ಹಚ್ಚಿಕೊಂಡಿದ್ದಾಗ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ತೊನ್ನು ರೋಗ ಆಗಿರ್ಬೋದು, ಬೇರೆ ರೋಗಗಳಾಗಿರ್ಬೋದು, ಮತ್ತೆ ಬೇರೆ ಯಾವುದೇ ಸಮಸ್ಯೆ ಆಗಿರ್ಬೋದು, ತಲೆನೋವು ಸಮಸ್ಯೆ ಆಗಿರ್ಬೋದು, ಬೇರೆ ಸಮಸ್ಯೆ ಆಗಿರ್ಬೋದು, ಏನೇ ಸಮಸ್ಯೆಗಳಿದ್ರು ನಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ,
ಹೀಗೆ ವಿಶೇಷವಾಗಿ ಒಂದು ಚಿಂತನಾ ಮಂಥನದಲ್ಲಿ ಹಲವಾರು ವಿಷಯವನ್ನ ಕೇಳ್ತಿದ್ದೀರಾ. ನಮಗೆ ಆದಷ್ಟು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತಾ ಇದ್ದೇವೆ. ಈ ಒಂದು Rayarabhaktha ಚಾನಲ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡುವುದಲ್ಲದೆ ನೀವು ಎಲ್ಲರಿಗೂ ಶೇರ್ ಮಾಡಿದ್ರೆ ನಾವೊಂದು ಮಾಡುವಂತಹ ಕಾರ್ಯ ನಮಗೆ ತೃಪ್ತಿ ಕೊಡುತ್ತೆ, ರಾಯರು ಕೂಡ ಮೆಚ್ಚುತ್ತಾರೆ ಹಾಗೂ ಪುಣ್ಯವನ್ನ ನಿಮಗೂ ಕೂಡ ಒಂದು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾ ಈ ಚಿಂತನ ಮಂಥನವನ್ನ ಮುಗಿಸ್ತಿದ್ದೇವೆ. ಧನ್ಯವಾದಗಳು.
ಕೃಷ್ಣಾರ್ಪಣಮಸ್ತು, ಮಧ್ವಾಂತರದ ಭಾರತೀಶಾರ್ಪಣಮಸ್ತು. ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ಹಂಸನಾಮಕ ಪಕ್ಷಿ ಹಾಲನ್ನು ತೆಗೆದುಕೊಂಡು ನೀರನ್ನು ಹೇಗೆ ಬಿಡ್ತಾನೋ, ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತೆಗೆದುಕೊಳ್ಳಿ, ಕೆಟ್ಟ ಗುಣವನ್ನು ಬಿಟ್ಟು ವಿಶೇಷವಾಗಿ ನಿಮ್ಮೆಲ್ಲರ ಅನುಗ್ರಹ, ನಿಮ್ಮೆಲ್ಲರ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ, ಒಳ್ಳೆ ಗುಣಗಳನ್ನು ಕೊಟ್ಟು ನಮಗೂ ಕೊಡಿ, ನಾವು ತಗೊಂತೀರಿ. ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಶ್ರೀ ಗುರುಭ್ಯೋ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.